ಇಡೀ ಕರ್ನಾಟಕದ ಬಹುನಿರೀಕ್ಷಿತ ದಿನ ಈ ಒಂದು ಬಂದಿದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಯಾಕಂತಂದ್ರೆ ಡಿ ಬಾಸ್ ಅಭಿಮಾನಿಗಳು ಕಾತರದಿಂದ ಕಾಯ್ತಾ ಇದ್ದಂತಹ ದಿನ ಇದು. ಎಲ್ಲಾ ಕಡೆ ಕೇಳ್ತಾ ಇರೋದು ಒಂದೇ ಸೌಂಡು, ನಾನು ಬಂದಾಯ್ತು ಚಿನ್ನ ಅನ್ನುವಂಥದ್ದು. ಡಿ ಬಾಸ್ ಡಿ ಬಾಸ್ ಅನ್ನುವಂತಹ ಕೂಗು ಬಹಳ ಜೋರಾಗಿ ಕೇಳ್ತಾ ಇದೆ. ಫಸ್ಟ್ ಡೇ ಫಸ್ಟ್ ಶೋ ನೋಡಿರುವಂತಹ ಅಭಿಮಾನಿಗಳ ಕೂಗು ಯಾವ ರೀತಿ ಇದೆ ನೀವೇ ನೋಡಿ.
ಪಕ್ಕ ನಾನು ಡಿ ಬಾಸ್ ಅಭಿಮಾನಿ. ಅವ್ರು ಬರಲಿ ಬೇಗ ಆಚೆ. ನಾನು ತುಂಬ ಇಷ್ಟಪಡ್ತಾ ಇದ್ದೀನಿ. ಮೂವಿ ಹಂಡ್ರೆಡ್ ಡೇಸ್ ಪಕ್ಕ ಆಗುತ್ತೆ. ಯಾವುದೇ ಒಂದು ಪ್ರೇಕ್ಷಕರು ನೋಡಿ, ಯಾರೇ ಬಂದು ಮೂವಿ ನೋಡಿದ್ರು ಥಿಯೇಟ್ರಲ್ಲಿ ನೋಡಿ, ಜಾಸ್ತಿ ಪೈರಸಿ ಮಾಡೋಕೆ ಹೋಗಬೇಡಿ. ತುಂಬ ಅದ್ದೂರಿಯಾಗೈತೆ ಮೂವಿ.
ಅವ್ರು ಬಂದೇ ಬರ್ತಾರೆ. ಅವರು ಜೈಲಲ್ಲಿ ಇಲ್ಲ ಮೇಡಮ್, ಇಲ್ಲೇ ಇದ್ದಾರೆ. ಜೈಲಲ್ಲಿ ಇಲ್ಲ, ಅವ್ರು ಇಲ್ಲೇ ಇದ್ದಾರೆ. ಮೋಸದಿಂದ ಅವ್ರ ಹಾಕ್ಬಿಟ್ಟವ್ರೆ. ಅವರು ಒಳ್ಳೆ ಮನುಷ್ಯ madam D boss.
Devil movie ಬಗ್ಗೆ ಏನ್ ಹೇಳ್ತೀರಾ ಸರ್?
ಚೆನ್ನಾಗಿದೆ ಮೇಡಮ್,
ಫಸ್ಟ್ ಹಾಫ್ ಇಷ್ಟ ಆಯ್ತಾ, ಸೆಕೆಂಡ್ ಹಾಫ್ ಇಷ್ಟ ಆಯ್ತಾ?
ಇಷ್ಟ ಆಯ್ತು.
ಚೆನ್ನಾಗಿದೆ ಮೇಡಮ್, ಚೆನ್ನಾಗಿದೆ, ಚೆನ್ನಾಗಿದೆ ಮೇಡಮ್,
ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಸೂಪರ್ ಆಗಿದೆ movie, ulti movie, hundred days ಪಕ್ಕ.
ಡೆವಿಲ್ ನ ಹೇಳಿ ಒಂದ್ ಲೈನ್ ಅಲ್ಲಿ ಡೆವಿಲ್ ಬಗ್ಗೆ.
ಡೆವಿಲ್ ನಮ್ ಬಾಸ್ ಸೂಪರ್ ಅಲ್ಟಿ.
ಒಂದ್ ಮಾತಾಡ್ತೀನಿ, ನಮ್ ಬಾಸ್ಗೆ ಕಾಸು ಹಾಕಿರೋರು ಯಾರು ಲಾಸೆ ಆಗೋರು ಇಲ್ಲ. ಬಾಕ್ಸ್ ಆಫೀಸ್ ಸುಲ್ತಾನ್ ಅಂತ ಅವಾಗ್ಲೇ ಹೆಸರು ಕೊಟ್ಟವ್ರೆ. ಬಾಕ್ಸ್ ಆಫೀಸ್ ಸುಲ್ತಾನ್ ಯಾವತ್ತಿದ್ರು ಬಾಕ್ಸ್ ಆಫೀಸ್ ಸುಲ್ತಾನೇ ಅವರು.
Devil ultimate devil to
D boss
next level. Jai D boss, ಕರ್ನಾಟಕಕ್ಕೆ ಒಂದೇ ಡೆವಿಲ್.
ಜೈ ಡಿ ಬಾಸ್. ಇದ್ರೆ ನೆಮ್ಮದಿಯಾಗಿರ್ಬೇಕು.
ಡಿ ಬಾಸ್ ಜೈ ಡಿ ಬಾಸ್, ಇದ್ರೆ
ಸೂಪರ್ ಆಗಿದೆ. ಡಿ ಬಾಸ್ಗೆ ಜೈ,
ಡಿ ಬಾಸ್ಗೆ ಜೈ, ಜೈ ಡಿ ಬಾಸ್.
ಲಾಸ್ಟಲ್ಲಿ ಟ್ವಿಸ್ಟ್ ಇದೆ, ಸಖತ್ತಾಗಿದೆ, ಎಲ್ಲರೂ ಬಂದು ನೋಡಬೇಕು.
ನೀವೇನ್ ಹೇಳ್ತೀರಾ ಸರ್?
ಕ್ಲಾಸ್ಗೂ ಕ್ಲಾಸ್ಗೂ ಮಾಸ್ಗೂ ನಮ್ ಡಿ ಬಾಸ್ ಯಾವತ್ತಿದ್ರು.
ಕರ್ಕೊಂಡ್ ಬಂದಿದ್ದೀರಾ? ಗಿಲ್ಲಿ ಕೂಡ ಆಕ್ಟ್ ಮಾಡಿದ್ದಾರೆ.
ಸಖತ್ತಾಗಿದೆ ಸರ್. ಇವತ್ತು ಬಿಗ್ ಬಾಸ್ ವಿನ್ನರ್ ಅವರೇನೆ, ಪಕ್ಕ ವಿನ್ನರ್ ಅವರೇ.
ಸೂಪರ್ Super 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 Gilli super.
ಸರ್, ಗಿಲ್ಲಿ ಬಗ್ಗೆ ಏನ್ ಹೇಳ್ತೀರಾ?
ಈ ಮೂವಿ ಲೆವೆಲೇ ಬೇರೆ ಮೇಡಮ್. ಬಂದು ಟ್ರ್ಯಾಕ್ಟರ್ ನೋಡ್ಬೇಕೆಲ್ಲ ಕನ್ನಡದಲ್ಲಿ.
ಸೂಪರ್ ಆಗಿದೆ, ಸೂಪರ್. ಅವ್ರ ಬಗ್ಗೆ ಮಾತಾಡಂಗಿಲ್ಲ.
ಒಂದ್ ಲೈನ್ ಅಲ್ಲಿ ಡೆವಿಲ್ ಹೇಳೋದಾದ್ರೆ ಏನ್ ಹೇಳ್ತೀರಾ?
ಹಂಡ್ರೆಡ್ ಡೇಸ್ ಪಕ್ಕ, ಏನೇನ್ ಹೇಳಂಗಿಲ್ಲ ಅವ್ರ ಬಗ್ಗೆ.
ಗಿಲ್ಲಿ ಕೂಡ ಆಕ್ಟ್ ಮಾಡಿದ್ದಾರೆ ಬಿಗ್ ಬಾಸ್ ಅಲ್ಲಿ, ಇವಾಗ ಡೆವಿಲ್ ಅಲ್ಲಿ ಆಕ್ಟ್ ಮಾಡಿದ್ದಾರೆ, ಈ ಬಗ್ಗೆ ಏನ್ ಹೇಳ್ತೀರಾ?
ಹೌದು. ಏನ್ ಹೇಳೋದು, ಮಾತೇ ಆಡಂಗಿಲ್ಲ, ಮಾತೇ ಬರ್ತಾ ಇಲ್ಲ. ನಮ್ ಬಾಸ್ ಮೂವಿ ನೋಡೋದೇ.
ಬಾಸ್ ಗಿಲ್ಲಿನೂ ಬಿಗ್ ಬಾಸ್.
ನೂರ್ ದಿನ ಓಡುತ್ತೆ ಅಂತ ಒಂದ್ ಕಡೆ ಹೇಳ್ತಾ ಇದ್ದಾರೆ, ಮೂವಿ ಸಖತ್ತಾಗಿದೆ ಅಂತ ಮತ್ತೊಬ್ರು ಹೇಳ್ತಾ ಇದ್ದಾರೆ. ಒಟ್ಟಾರೆ ಅಭಿಮಾನಿಗಳಿಗೆ ದರ್ಶನ್ ಡೆವಿಲ್ ಲುಕ್ ನಲ್ಲಿ ಮೋಡಿ ಮಾಡಿರೋದಂತೂ ಪಕ್ಕ ಅಂತ ಗೊತ್ತಾಗ್ತಿದೆ.